ದಾಂಡೇಲಿಯ ಟೌನ್ಶಿಪ್ನಲ್ಲಿ ಕಳ್ಳತನವಾಗಿರುವ ಮನೆಗೆ ಪೊಲೀಸರ ಭೇಟಿ, ಪರಿಶೀಲನೆ. ದಾಂಡೇಲಿ ನಗರದ ಟೌನ್ಶಿಪ್ನ ಮನೆ ಒಂದರಲ್ಲಿ ಕಳ್ಳತನವಾಗಿರುವ ಕುರಿತಂತೆ ದಾಂಡೇಲಿ ನಗರ ಠಾಣೆಯ ಪೊಲೀಸರು ಇಂದು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಟೌನ್ಶಿಪ್ನಲ್ಲಿರುವ ಲತಾ ಉದಯ್ ಶೆಟ್ಟಿ ಅವರ ಮನೆಯ ಹತ್ತಿರದ ಮನೆಯೊಂದರಲ್ಲಿ ಲಲಿತಾ ಮೇಧಾ ಮತ್ತು ಅವರ ಪುತ್ರ ನಾಗರಾಜ್ ಮೇಧಾ ಅವರು ಬಾಡಿಗೆದಾರರಾಗಿ ವಾಸ್ತವ್ಯವಿದ್ದು, ಅವರು ಶನಿವಾರ ತಮ್ಮ ಸಂಬಂಧಿಕರ ಮನೆಗೆ ಹೋಗಿದ್ದರು. ಈ ಇಬ್ಬರು ಮನೆಯಲ್ಲಿ ಇಲ್ಲದಿರುವುದನ್ನು ಗಮನಿಸಿದ ಕಳ್ಳರು ಭಾನುವಾರ ನಸುಕಿನ ವೇಳೆಯಲ್ಲಿ ಮನೆಯ ಹಿಂಭಾಗದ ಬಾಗಿಲಿನ ಚಿಲಕವನ್ನು ಮುರಿದು ಒಳನುಗ್ಗಿದ್ದಾರೆ. ಮನೆಯ ಒಳಗಡೆ ಇದ್ದ ಕಪಾಟಿನ ಬಾಗಿಲು ಮುರಿದು ಕಪಾಟಿನಲ್ಲಿದ್ದ ಚಿನ್ನದ ಒಡವೆ ಹಾಗೂ ನಗದನ್ನು ದೋಚಿದ್ದಾರೆ. ಇಂದು ಬೆಳಿಗ್ಗೆ ಎಂದಿನಂತೆ ಮನೆಗೆ ಮನೆ ಕೆಲಸದವರು ಬಂದು ನೋಡಿದಾಗ ಮನೆಯ ಹಿಂಭಾಗದ ಬಾಗಿಲು ತೆರೆದಿದ್ದ ಹಿನ್ನೆಲೆಯಲ್ಲಿ ಅವರು ನಾಗರಾಜ್ ಮೇಧಾ ಅವರಿಗೆ ಮೊಬೈಲ್ ಕರೆ ಮಾಡಿ ಮಾಹಿತಿಯನ್ನು ನೀಡಿದ್ದಾರೆ. ನಾಗರಾಜ್ ಮೇಧಾ ಅವರು ಕೂಡಲೇ ಅವರ ಸಹೋದರರಾದ ಅದೇ ವಾರ್ಡಿನಲ್ಲಿ ವಾಸವಿರುವ ಅನಿಲ್ ಕೃಷ್ಣ ಮೇಧಾ ಅವರಿಗೆ ವಿಷಯವನ್ನು ತಿಳಿಸಿ ಮನೆಗೆ ಹೋಗಿ ನೋಡುವಂತೆ ಹೇಳಿದ್ದಾರೆ. ಅನಿಲ್ ಕೃಷ್ಣ ಮೇಧಾ ಅವರು ತಕ್ಷಣವೇ ಬಂದು ನೋಡಿದಾಗ ಕಳ್ಳತನವಾಗಿರುವುದು ಕಂಡುಬಂದಿದೆ. ಕೂಡಲೇ ಅವರು ನಗರ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡಿದ್ದಾರೆ. ಸ್ಥಳಕ್ಕೆ ಸಿಪಿಐ ಭೀಮಣ್ಣ ಎಂ ಸೂರಿ, ಪಿಎಸ್ಐಗಳಾದ ಐಆರ್ ಗಡ್ಡೇಕರ್, ರವೀಂದ್ರ ಬಿರಾದರ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಎಷ್ಟು ಮೌಲ್ಯದ ಚಿನ್ನಾಭರಣ ಹಾಗೂ ನಗದು ಕಳವಾಗಿದೆ ಎನ್ನುವ ಸ್ಪಷ್ಟ ಮಾಹಿತಿ ಲಲಿತಾ ಮೇಧಾ ಮತ್ತು ಅವರ ಪುತ್ರ ನಾಗರಾಜ್ ಮೇಧಾ ಅವರು ಬಂದ ನಂತರವಷ್ಟೇ ತಿಳಿದು ಬರಬೇಕಾಗಿದೆ. ಸರ್, ತಮ್ಮ ಹೆಸರು?
ಅನಿಲ್ ಮೇಧ.
ಹಾಂ ಹಾಂ ಏನಾಯ್ತು ಸರ್?
ಏನಿಲ್ಲ, ಇಲ್ಲಿ ನಮ್ಮ ತಮ್ಮ ಮತ್ತು ನಮ್ಮ ತಾಯಿ ಉಳಿತಾರೆ.
ಹಾಂ.
ಆ, ನಿನ್ನೆ ನಮ್ಮ ತಮ್ಮ ಹನ್ನೊಂದು ಗಂಟೆಗೆ ಊರಿಗೆ ಹೋಗಿದ್ದಾನೆ. ನಮ್ಮ ತಾಯಿ ಮೊನ್ನೆನೇ ಊರಿಗೆ ಹೋಗಿದ್ದಾಳೆ.
ಎಲ್ಲಿ?
ಇದು ರಾಣಿಬೆನ್ನೂರಲ್ಲಿ ಒಬ್ಬರು ರಿಲೇಟಿವ್ ತೀರ್ಕೊಂಡಿದ್ರು.
ಇಲ್ಲಿ ಯಾರೆಲ್ಲ ಇರ್ತಿದ್ ಇರ್ತಿದ್ರು?
ನಮ್ಮ ತಮ್ಮ ಮತ್ತು ನಮ್ಮ ತಾಯಿ.
ತಮ್ಮಂದ ಹೆಸರು?
ನಾಗರಾಜ್ ಮೇಧ.
ಅಮ್ಮ?
ಲಲಿತಾ ಮೇಧ.
ಮೇಧಾರ್.
ಮೇಧ.
ಮೇಧಾ. ಹಾಂ, ತಮ್ಮ ಹೆಸರು?
ಅನಿಲ್ ಮೇಧ.
ನೀವೇನಾಗಬೇಕು ಸರ್?
ನಾನು ಅವ್ರ ಅಣ್ಣ ಆಗ್ಬೇಕು.
ಹಾಂ ಹಾಂ.
ನಾನು ಇದು ಅದ- ಬೇರೆ ಏರಿಯಾದಲ್ಲಿ ಮನೆ ಇದೆ ನಮ್ಮದು.
ಹಾಂ. ಹಾಂ.
ನಿನ್ನೆ ಇವತ್ತು ಬೆಳಗ್ಗೆ ಕೆಲಸದವ್ರು ಬಂದು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದಾಗ ಡೋರ್ ಓಪನ್ ಇರೋದು ನೋಡಿದ್ದಾರೆ.
ಹಾಂ.
ಇದ್ಮೇಲೆ ನಮ್ಮ ತಮ್ಮ ಒಳಗಿರ್ಬೇಕೇನೋ ಅಂತ ಕೂಗಿದ್ದಾರೆ. ಹೊರಗೆ ಲಾಕ್ ಇದೆ, ಒಳಗೆ ಯಾಕೆ ಓಪನ್ ಇದೆ, ಏನ್ ಮಾಡ್ತಾ ಇದ್ರು ಅಂತ ಕೂಗಿದ್ದಾರೆ.
ಹ್ಞೂ.
ಕೂಗಿದ ಕೂಡಲೇ ಇಲ್ಲಿ ಯಾವುದೋ ಅವಾಜ್ ಬಂದಿಲ್ಲ. ಆಮೇಲೆ ಅವ್ರು ಹೆದರಿ ನಮ್ಮ ತಮ್ಮಗೆ ಇನ್ಫಾರ್ಮ್ ಮಾಡಿದ್ದಾರೆ ಫೋನ್ ಮೂಲಕ.
ಹ್ಞೂ.
ಮಾಡಿದ ನಂತರ ಅವ್ನು ಬ ನನಗೆ ಫೋನ್ ಮಾಡಿ ತಿಳಿಸಿದ, ಮನೆ ಹಿಂದ್ಗಡೆ ಏನೋ ಕಳ್ತನ ಆಗಿದೆ, ಹೋಗಿ ನೋಡೋಣ ಅಂತಂದು. ಆಮೇಲೆ ನಾನು ಅದು ಹೇಳಿದ ತಕ್ಷಣ ಬಂದು ನೋಡಿದೆ. ಫ್ರಿಜೇರಿ ಎಲ್ಲ ಓಪನ್ ಇದೆ, ಫ್ರಿಜೇರಿ ಎಲ್ಲ ಕಳ್ತನ ಆಗಿದೆ.
ಏನು ಕಳ್ಳತನ ಆಗಿರ್ಬೋದು ಏನೋ ಮಾಹಿತಿ?
ಮನೇಲಿ ಒಂದು ಐದು ತೊಲೆ ಬಂಗಾರ ಇತ್ತು.
ಹಾಂ.
ಆಮೇಲೆ ಒಂದು ನಾಲ್ಕೈದು ಸಾವಿರ ರೂಪಾಯಿ ದುಡ್ಡು ಇತ್ತಂತ ಹೇಳಿದ್ದಾರೆ.
ಹಾಂ.
ಅದು ಏನ್ ಕ ಇನ್ನೂ ಏನು ಕಳ್ತನ ಆಗಿದೆ ಅನ್ನೋದು ಅವ್ರು ಬಂದ ಮೇಲೆ ಗೊತ್ತಾಗುತ್ತೆ.
ನಿಮ್ಮ ತಮ್ಮ ಮತ್ತೆ ತಾಯಿ ಬಂದ ನಂತರನೇ ಏನೆಲ್ಲ ಕಳ್ಳತನ ಆಗಿರ್ಬೋದು ಎನ್ನುವಂಥ ಅಧಿಕೃತವಾದಂಥ ಮಾಹಿತಿ.
ನಾನು ಕೂಡಲೇ ದಾಂಡೇಲಿ ಟೌನ್ ಪೊಲೀಸ್ ಸ್ಟೇಷನ್ಗೆ ವರದಿ ಮಾಡಿದೆ.
ಹಾ.
ಆಮೇಲೆ ಪಿ ಎಸ್ ಐ ಅವರು ಬಂದರು, ಸಿ ಪಿ ಐ ಸಾಹೇಬರು ಬಂದು ಎಲ್ಲ ತನಿಖೆ ಮಾಡಿದ್ದಾರೆ. ಅವ್ರು ಬಂದ ನಂತರ ತಿಳಿಸ್ಲಿಕ್ಕೆ ಹೇಳಿದ್ರು.